ಆಯಿತು, ಆಫ್ ಮಾಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಯಾವಾಗಲೂ ಖುಷಿ ಖುಷಿಯಾಗಿರಿ. ಸೊ ಇವತ್ತೊಂದು ಸಿಂಪಲ್ಲಾಗಿ ಒಂದು ದಿಢೀರ್ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋದು ತೋರಿಸ್ತೀನಿ. ಇಲ್ಲಿ ಬಿಡ, ನಾನು ಕಟ್ ಮಾಡ್ತೀನಿ.
ಬಿರಿಯಾನಿ.
ಫ್ರೆಂಡ್ಸ್, ಮಜ್ಜಿಗೆ ಮೆಣಸಿನ್ಕಾಯಿಗೆ ನಾನು 20 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಈ ಥರ ದಪ್ಪ ಇರೋದು ತೊಗೊಳ್ಳಿ, ಚೆನ್ನಾಗಿರುತ್ತೆ. ತೊಗೊಂಡು ಅದನ್ನು ನೋಡಿ ಈ ಥರ ಮಧ್ಯಕ್ಕೆ ಸೀಳ್ಕೊಳ್ಳಿ ಈ ಥರ. ಸೊ ನೋಡಿ, ಮೆಣಸಿನ್ಕಾಯಿ ಈ ಥರ ಇರಬೇಕು, ಅದು ಸ್ವಲ್ಪ ದಪ್ಪಗಿದ್ರೆ ಚೆನ್ನಾಗಿರುತ್ತೆ. ಅದು ನಾನಿಲ್ಲಿ 20 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಆ ಥರದ್ದು. ಎಲ್ಲನೂ ಮಧ್ಯ ಸ್ಲಿಟ್ ಮಾಡ್ಕೊಂಡಿದ್ದೀನಿ ಈ ಥರ ನೋಡಿ, ಈ ಥರ ಸ್ಲಿಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು 1 ಕಪ್ ಮೊಸರು ಇದು, ಆಮೇಲೆ ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಜೀರಿಗೆ, 1 ಸ್ಪೂನು ಮೆಂತ್ಯ, ಒಂದು 1/4 ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾವೇನು ಮಾಡಬೇಕು ಅಂತ ಹೇಳ್ತೀನಿ ಬನ್ನಿ. ಈಗ ಇದಕ್ಕೆ ಫ್ರೆಂಡ್ಸ್, ನಾನು ನೋಡಿ ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದೇನು ಪುಡಿ ತೊಗೊಂಡಿದ್ದೀನಿ ಅಂದರೆ ಇದೆಲ್ಲ ಜೀರಿಗೆ, ಮೆಂತ್ಯ ಮತ್ತು ಸಾಸಿವೆ, ಇದು ಮೂರೂ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸಾಕು ಇಷ್ಟು ಹುರ್ಕೊಂಡಿದ್ದು ನಾವು. ಈಗ ಇದನ್ನ ನಾವು ಫೈನ್ ಪೌಡರ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೂ ಬೇಡ ಫ್ರೆಂಡ್ಸ್, ಸ್ವಲ್ಪ ತರ್ತರಿಯಾಗಿದ್ದರೂ ಚೆನ್ನಾಗಿರುತ್ತೆ. ಸೊ ಇದನ್ನ ನಾವು ಡ್ರೈ ಪೌಡರ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಡ್ರೈ ರೋಸ್ಟ್ನ ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನ ನೋಡಿ ಇಷ್ಟು ನಾನು ತೋರಿಸಿರೋ ಅಳತೆ ಅಷ್ಟು ಹಾಕೊಳ್ಳಿ. ನಾನೊಂದು 20 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಏನೊಂದು 25 ಗ್ರಾಮ್ ಬರ್ಬೋದೇನೋ ಅಷ್ಟೇ. ನೋಡಿ ಮಾಡ್ಕೊಳ್ಳಿ, ಅದೇನು ಸುಲಭನೇ. ಇವಾಗ ಸ್ಟವ್ ಅಂಟಿಸಿ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಫ್ರೆಂಡ್ಸ್. ಎಳ್ಳೆಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ಎಳ್ಳೆಣ್ಣೆ ಹಾಕಿದ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಮಾಮೂಲಿ ನಮ್ಮದೇ ಎಣ್ಣೆ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ, ತುಂಬ ಜಾಸ್ತಿ ಹಾಕೋಬೇಡಿ, ಒಂದು ಅರ್ಧ ಸ್ಪೂನಷ್ಟು ಅಷ್ಟೇ. ತೋರ್ಸಮ್ಮ ಎಣ್ಣೆ, ಒಂದು ಹಾಫ್ ಸ್ಪೂನಷ್ಟು ಹಾಕೊಂಡಿದ್ದೀನಿ ಫ್ರೆಂಡ್ಸ್, ಅಥವಾ ಮೀರಿ 1 ಸ್ಪೂನು ಅಲ್ಲಿವರೆಗೂ ಆಗುತ್ತೆ. ಇವಾಗ ನಾವೇನು ಮಾಡೋಣ ಅಂದರೆ, ಈ ಹೆಚ್ಚಿಟ್ಕೊಂಡಿದ್ದೀವಲ್ಲ, ಸೀಳಿಟ್ಕೊಂಡಿದ್ದೀವಲ್ಲ ಮೆಣಸಿನ್ಕಾಯಿನ, ಇದನ್ನ ನಾವು ಇದಕ್ಕೆ ಹಾಕೊಳ್ಳೋಣ.
ಎಗ್ರತ್ತ ಹುಷಾರು.
ನೋಡಿ, ಅದಕ್ಕೆ ಹಾಕಿದ್ದೀನಿ. ಇವಾಗ ಬಾಡಿಸ್ಕೋಬೇಕು ಫ್ರೆಂಡ್ಸ್, ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬಾಡಿಸ್ಕೋಬೇಕು ಇದು ಇದರಲ್ಲಿ ಮೆಣಸಿನ್ಕಾಯಿನ. ನೋಡಿ ಫ್ರೆಂಡ್ಸ್, ಈಗ ಇದಕ್ಕೊಂದು ಅರ್ಧ ಸ್ಪೂನು ಅರಿಶಿನ ಹಾಕೊಳ್ಳೋಣ.
ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡರು, ಬರೀ ಚಿಲ್ಲಿ ಪೌಡರ್ ಫ್ರೆಂಡ್ಸ್ ಇದು. ಖಾರ ನೋಡಿ ಹಾಕೊಳ್ಳಿ, ಖಾರ ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಹಾಕೊಳ್ಳಿ. ನೋಡಿ, ಇದು ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಆಮೇಲೆ ಇವಾಗ ಇದನ್ನು ಚೆನ್ನಾಗಿ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಈಗ ಈ ಪೌಡರ್ ಹಾಕೋಣ ಫ್ರೆಂಡ್ಸ್. ನಾವು ಡ್ರೈ ಪೌಡರ್ ನಾವು ಏನು ಮಾಡ್ಕೊಂಡಿದ್ದೀವಿ ಇದು, ಈ ಪೌಡರ್ನ ಇದಕ್ಕೆ ಹಾಕೋಣ. ಇದು ತುಂಬ ಚೆನ್ನಾಗಿರುತ್ತೆ ಚಪಾತಿ ಜೊತೆಗೆ ಸೈಡಲ್ಲಿ ಉಪ್ಪಿನಕಾಯಿ ಥರ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಸೊ ಇದನ್ನು ಮಾಡ್ಕೊಳ್ಳಿ, ತುಂಬ ಈಸಿ ಇದು, ತುಂಬ ರುಚಿಯಾಗಿರುತ್ತೆ. ಬಟ್ ಜಾಸ್ತಿ ಖಾರ ತಿನ್ನೋಕ್ಕಾಗಲ್ಲ ಅನ್ನೋರು ಸ್ಕಿಪ್ ಮಾಡಿ, ಖಾರ ಇಷ್ಟವಾಗಿ ತಿಂತೀವಿ ಅನ್ನೋರು ಇದನ್ನ ಮಾಡಿಕೊಂಡು ತಿನ್ನಿ. ನೋಡಿ, ಈಗ ಅರ್ಧ ಕಪ್ ಮೊಸರು ತೊಗೊಂಡಿದ್ದೀನಿ, ಅದನ್ನ ಇವಾಗ ಹಾಕ್ಕೊಳ್ಳೋಣ. ಉರಿ ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ, ನೀರು ಗೀರು ಏನು ಹಾಕ್ಬೇಡಿ. ನೋಡಿ, ಇದನ್ನ ಇವಾಗ ಚೆನ್ನಾಗಿ ಸ್ವಲ್ಪ 10 ನಿಮಿಷ ಬೇಯಲಿ ಫ್ರೆಂಡ್ಸ್ ಇದು. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ನೋಡಿ, ಚಪಾತಿಗೆ ಎಲ್ಲ ಸೈಡಲ್ಲಿ ಖಾರ ಖಾರವಾಗಿ ಹೆಚ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇದನ್ನು ಒಂದು 10 ನಿಮಿಷ ತಟ್ಟೆ ಮುಚ್ಚಿ ಬೇಯಿಸೋಣ. ಉಪ್ಪೆಲ್ಲ ಕರೆಕ್ಟಾಗಿದೆ, ನೀವು ಉಪ್ಪೆಲ್ಲ ನೋಡ್ಕೊಂಡು ಕರೆಕ್ಟಾಗಿ ಹಾಕೊಳ್ಳಿ. ನೋಡಿ, ಈಗ ಇದು ಸ್ವಲ್ಪ ಬೇಯ್ತಾ ಇದೆ. ಸೊ ಇದಕ್ಕೆ ನಾನು ಒಂದು ತಟ್ಟೆ ಮುಚ್ಚಿ ಬೇಯಿಸ್ಕೋತೀನಿ, ನೀವು ಅದೇ ಥರ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳಿ. ಇದು ಒಳ್ಳೇದು, ಸಖತ್ತಾಗಿರುತ್ತೆ ಇದು ತಿನ್ನೋಕ್ಕೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮೊಸರನ್ನ ಜೊತೆಗೆ ಮತ್ತು ಏನಾದರೂ ಸಾರು ಹುಳಿ ಅಂದರೆ ಸಾಂಬಾರು ಜೊತೆ ಪಕ್ಕಕ್ಕೆ ಹಾಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಖಾರ ಸ್ವಲ್ಪ ಜಾಸ್ತಿ ಬೇಕನ್ನೋರು ಈ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಬರುತ್ತೆ ನೋಡಿ ಫ್ರೆಂಡ್ಸ್, ನಾಟಿ ಥರ, ಆ ಮೆಣಸಿನ್ಕಾಯಿನ ಹಾಕೊಂಡು ಮಾಡಿಕೊಂಡ್ರೆ ತುಂಬ ಖಾರವಾಗಿ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ದಪ್ಪ ಮೆಣಸಿನ್ಕಾಯಿನೇ ತೊಗೊಂಡಿದ್ದೀನಿ, ಇದು ಸ್ವಲ್ಪ ಖಾರ ಕಡಿಮೆನೇ ಇರುತ್ತೆ ಇದು. ಸೊ ನೋಡಿ, ಇವಾಗ ಇದು ಬೇಯ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಬೆಂದರೆ ಇದು ತುಂಬ ಚೆನ್ನಾಗಾಗುತ್ತೆ. ಅಂದರೆ ಈ ಏನು ಮೊಸರಿದೆ ಹಾಕಿದ್ದೀನಿ, ಇದೆಲ್ಲ ಸ್ವಲ್ಪ ಗಟ್ಟಿ ಆಗಿಬಿಡ್ಬೇಕು. ಸೊ ಆವಾಗ ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಒಂದು ಸತಿ ಮಾಡ್ಕೊಂಡು ನೋಡಿ ಇದು ಟೇಸ್ಟು. ಸ್ಪೈಸಿ ಇಷ್ಟಪಡೋರೆಲ್ಲ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಇದು. ಅಂದರೆ ತುಂಬ ತಿನ್ನಬೇಡಿ ಹಂಗಂತ, ಸುಮ್ಮನೆ ಒಂದು ಸ್ವಲ್ಪ ಪಕ್ಕಕ್ಕೆ ಉಪ್ಪಿನಕಾಯಿ ಥರ ಅಷ್ಟೇ. ಹಂಗಂತ ತುಂಬ ತಿಂದರೆ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಸೊ ಹೇಳಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ದಿಢೀರ್ ಮಜ್ಜಿಗೆ ಮೆಣಸಿನ್ಕಾಯಿ ಆಯಿತು. ಈ ಮೇಲಿಂದ ಮಾಡೋಣ, ಮೇಲಿಂದ ಮೇಲಿಂದ ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಎಲ್ಲ ಅದಕ್ಕೆ ಎಳ್ಕೊಂಬಿಡ್ತು. ಸೊ ಇದು ಮುಗೀತು, ಇಷ್ಟೇನೆ ಫ್ರೆಂಡ್ಸ್ ಇದು. ನೋಡಿ, ತುಂಬ ಚೆನ್ನಾಗಿರುತ್ತೆ ಊಟಕ್ಕೆಲ್ಲ ನೆಂಚ್ಕೊಂಡು ತಿನ್ನೋಕ್ಕೆ. ಸಡನ್ನಾಗಿ ಮಾಡ್ಕೊಂಡು ತಿನ್ಬೋದು, ಏನೂ ಇಲ್ಲ ಅಂದರೆ ನಾವು ಮನೇಲಿ. ನೋಡಿ, ಚೆನ್ನಾಗಾಗಿದೆ. ಈಗ ಇದನ್ನು ನೋಡಿಸ್ತೀನಿ ನೋಡಿ.
ಹೆಂಗಾಗಿದೆ ಮಜ್ಜಿಗೆ ಮೆಣಸಿನ್ಕಾಯಿ ಇದು? ದಿಢೀರಂತ ಮಾಡ್ಕೊಂಡು ತಿನ್ನೋದು. ಸೊ ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಇನ್ನೂ ಆಮ್ಚೂರು ಪೌಡರ್ ಎಲ್ಲ ಹಾಕೋಬೋದು, ಬಟ್ ನಾನು ಏನೂ ಹಾಕಿಲ್ಲ. ನಾವು ಮಾಮೂಲಿ ಮಾಡೋ ಥರ ಮಾಡಿದ್ದೀನಿ. ಸಾಸಿವೆ, ಜೀರಿಗೆ, ಮೆಂತ್ಯ ಹಾಕಿ ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನಾನು ತಿಂದಮೇಲೆ ನಿಮ್ಗೆ ಹೇಳೋದು ನಾನು, ತುಂಬ ಚೆನ್ನಾಗಿರುತ್ತೆ. ಇದನ್ನ ಒಂದು ಸತಿ ಟ್ರೈ ಮಾಡಿ ನೋಡಿ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಏನೂ ಇಲ್ಲ, ಮನೇಲಿರೋ ಸಾಮಾನ್ಯ ಹಾಕಿ ಮಾಡೋ ಅಂಥದ್ದು. ಸೊ ಇದನ್ನು ಮಾಡ್ಕೊಂಡು ತಿಂತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿಗೆ ವಿಡಿಯೋ ಮುಗಿಸ್ತೀನಿ, ನಾಳೆ ಸಿಗೋಣ. ಬಾಯ್.